ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ. ಓಕೆ, ಟೈಮ್ ಬಂದು ಇವಾಗ ಕರೆಕ್ಟಾಗಿ 3:55 ಆಗಿದೆ, ಅಂದರೆ 4 ಗಂಟೆ ಹತ್ತತ್ರ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ನಾ ಕರೆಕ್ಟಾಗಿ ಅದರಲ್ಲಿ 10 ನಿಮಿಷ ಸ್ವಲ್ಪ ಫಾಸ್ಟ್ ಇದೆ. ಸೊ ಏನಕ್ಕೆ ಎದ್ದಿದ್ದೀನಿ ಇಷ್ಟು ಬೇಗ ಅಂತ ಹೇಳಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹೇಳ್ತೀನಿ, because ಇವಾಗ ಹೇಳ್ಕೊಂಡು ನಿಂತ್ಕೊಂಡ್ರೆ ನಂಗೆ ಟೈಮ್ ಆಗುತ್ತೆ, ಅಲ್ಲೇ 4 ಗಂಟೆ ಆಗೋಯ್ತು. ಸೊ ಅದಕ್ಕೋಸ್ಕರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಮಾಡ್ತಾ ಏನಕ್ಕೆ ಇಷ್ಟು ಬೇಗ ಎದ್ದಿರೋದು ಅಂತ ಹೇಳ್ತೀನಿ. ಇವಾಗ ಇನ್ನೂ ಮನೆ ಹೊರಿಸ್ಬೇಕು, ಕಸ ಗುಡಿಸೋಕೆ ಅಂತ ಹೇಳಿ ಇವಾಗ ಜಸ್ಟ್ ಎದ್ದು ಬಂದೆ. ಓಕೆ, ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಸೊ ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ, ಸೊ ಏನಕ್ಕೆ ಎದ್ದಿರೋದು, ಯಾಕೆ ಏನು ಅಂತ ಹೇಳ್ತಾ ಹೋಗ್ತೀನಿ, ನೀವು ಕೇಳೂರಂತೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತು ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಹಾಗೆ ಮನೆ ಹೊರಿಸ್ಕೊತಾ ಇದ್ದೀನಿ. ಇನ್ನೂ ಟೈಮ್ ಬಂದು 4:15 ಆಗಿದೆ. ಸೊ ನಾನೆಲ್ಲನೂ ಮುಗಿಸ್ಕೊಂಡು ಸ್ನಾನಕ್ಕೆ ಹೋಗೋದ್ರೊಳಗೆ 4:45 ಆಗುತ್ತೆ, ಯಾಕಂದರೆ ಇನ್ನೂ ಬಾಗ್ಲಿಗೆ ನೀರು ಹಾಕಿಲ್ಲ. ಸೊ ರಂಗೋಲಿ ಬಿಡಿಸೋದು, ಬಾಗ್ಲಿಗೆ ನೀರು ಹಾಕೋದು, ಇದು ಸ್ವಲ್ಪ ಟೈಮ್ ಆಗುತ್ತೆ. ಏನು ವಿಶೇಷ ಅಂತ ಅಂದರೆ, ಏನು ಅಂತ ವಿಶೇಷ ಇಲ್ಲ ನಿಜ ಹೇಳಬೇಕು ಅಂದರೆ. ನಾನು 5 ಶುಕ್ರವಾರ ಉಪ್ಪಿನ ದೀಪನ ಹಚ್ಚುತ್ತಾ ಇದ್ದೀನಿ. ಸೊ ಈ ಥರ ಉಪ್ಪಿನ ದೀಪನ ಏನಾದ್ರು ಸಂಕಲ್ಪ ಮಾಡಿಕೊಂಡು ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ. ಸೊ ನಾ ಹಾಗಂತ ಹೇಳಿ ಏನೇನೋ ಕೇಳ್ಕೊಳ್ಳೋದಲ್ಲ, ಒಳ್ಳೆಯದನ್ನು ಕೇಳಿಕೊಂಡ್ರೆ ಮಾತ್ರ ಒಳ್ಳೆಯದಾಗುತ್ತೆ. ಸೊ ನಾವು ಬೇರೆಯವ್ರಿಗೆಲ್ಲ ಕೇಳ್ಕೊಳ್ಳೋದಿಲ್ಲ ಅಲ್ವಾ, ನಾವು ನಮ್ಗಳಿಗೋಸ್ಕರ ಅಂತಲೇ, ನಮ್ಮ ಕುಟುಂಬದವ್ರಿಗೋಸ್ಕರ ಅಂತಲೇ ಏನಾದರೂ ಕೇಳ್ಕೊತೀವಿ ದೇವ್ರ ಹತ್ರ. ಅದನ್ನು ಈ ಸಂಕಲ್ಪ ಮಾಡ್ಕೊಳ್ಳೋ ರೀತಿ ಉಪ್ಪಿನ ದೀಪನ ಹಚ್ಬಿಟ್ಟು, ಲಕ್ಷ್ಮೀ ದೇವಿ ಫೋಟೋ ಮುಂದೆಯೇ ಉಪ್ಪಿನ ದೀಪನ ಹಚ್ಬಿಟ್ಟು, ಸೊ ನಾವು ಸಂಕಲ್ಪ ಮಾಡಿಕೊಂಡು 5 ವಾರಗಳ ಕಾಲ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಮೊದಲು ಉಪ್ಪಿನ ದೀಪನ ಹಚ್ಚುತ್ತಾ ಇದ್ದೆ. ಅಂದರೆ ಎವ್ರಿ ಡೇ ಚೇಂಜ್ ಮಾಡಬೇಕಂತೆ, ಬಟ್ ನನಗದು ಗೊತ್ತಿರಲಿಲ್ಲ, ಎವ್ರಿ ಡೇ ಚೇಂಜ್ ಮಾಡ್ತಿರಲಿಲ್ಲ ನಾನು. ಗುರುವಾರ ಮತ್ತು ಸೋಮವಾರ 2 ದಿನ ಮಾತ್ರ ನಾನು ಚೇಂಜ್ ಮಾಡ್ತಾಯಿದ್ದೆ. ಯಾಕಂದರೆ ಉಪ್ಪಿನ ದೀಪನ ನಾವು ಮಂಗಳವಾರ ಆಗಿರ್ಬೋದು ಅಥವಾ ಶುಕ್ರವಾರ ಆಗಿರ್ಬೋದು ಅದನ್ನು ಎತ್ತಬಾರ್ದು. ಸೊ ಡೈಲಿ ಹಚ್ಚುತ್ತಾ ಇದ್ದೆ, ಬಟ್ ಡೈಲಿ ಅಷ್ಟೇ ನಿಷ್ಠೆಯಿಂದ ಪೂಜೆನ ಮಾಡಬೇಕು. ಹಾಗೆ ಏನಾದರೂ ದೀಪ ಹಚ್ಚಿದರೆ, ಉಪ್ಪಿನ ದೀಪ ಹಚ್ಚುತ್ತಾ ಇದ್ದರೆ ಡೈಲಿ ನಾವು ನಾನ್ ವೆಜ್ಜೇ ತಿನ್ನೋ ಹಾಗಿಲ್ಲ ಅವತ್ತೆಲ್ಲ. ಹಾಗಾಗಿ ನಾವು ಮೊದಲೇ ಗೌಡ್ರು, ಸೊ ಮಂಗಳವಾರ ಆಗಿರ್ಬೋದು, ಭಾನುವಾರ ಅಥವಾ ಶನಿವಾರ ಈ ರೀತಿ ತರ್ತಾನೇ ಇರ್ತೀವಿ. ಸೊ ಇದೆಲ್ಲ ಸರಿ ಹೋಗಲ್ಲ ಅಂತ ಹೇಳಿಬಿಟ್ಟು ನಾನು ಏನು ಮಾಡಿದೆ ಅಂದರೆ, ಅಮಾವಾಸ್ಯೆ ದಿನ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಅಮಾವಾಸ್ಯೆ ದಿನ ನಾವು ಮನೆಯಲ್ಲೇ ಇರ್ತೀವಿ ಅಂತ ಹೇಳೋದಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಊರಿಗೆ ಹೋಗಿರ್ತೀವಿ. ಶುಕ್ರವಾರ ಅಂದರೆ ಶುಕ್ರವಾರ ನಾನು ವಾರ ಮಾಡೋದ್ರಿಂದ ಸೊ ನಾನು ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಆವತ್ತು. ಆದರೆ ಭಾನುವಾರ ಬಂದರೆ ತುಂಬ ಸರಿ ನೀವು ನೋಡ್ಬೋದು, ಅಮಾವಾಸ್ಯೆಗಳು ಭಾನುವಾರ ಜಾಸ್ತಿ ಬರೋದು ಜಾಸ್ತಿ. ಸೊ ಬೇಡ, ಅದೆಲ್ಲ ರಿಸ್ಕ್ ಅಂತ ಹೇಳಿದ್ರು. ನಮ್ಮ ಮನೆಯವ್ರನ್ನೂ ಕೇಳಿದೆ, ಅಮಾವಾಸ್ಯೆ ದಿನ ಬೇಡಮ್ಮ, ದೇವರು ಒಳ್ಳೇದು ಮಾಡಲೇಬೇಕು ಅಂತ ಅಂದರೆ ನೀನು ಅಮಾವಾಸ್ಯೆ ದಿನ ಪೂಜೆ ಮಾಡಿದ್ರು ಒಳ್ಳೇದನ್ನೇ ಮಾಡ್ತಾರೆ, ಹಾಗೆ ಬೇರೆ ದಿನ ಪೂಜೆ ಮಾಡಿದ್ರು ಒಳ್ಳೇದನ್ನು ಮಾಡೇ ಮಾಡ್ತಾರೆ. ಸೊ ನೀನು ಶುಕ್ರವಾರ ಹೇಗಿದ್ರು ವಾರ ಮಾಡ್ತೀಯ, ಅವತ್ತೇ ಮಾಡಿಬಿಡು ಅಂತ ಹೇಳಿದ್ರು. ಉಪ್ಪಿನ ದೀಪನ ನಾವು ಹಚ್ಚೋದಾದರೆ ಸಂಕಲ್ಪ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯ ಹುಟ್ಟು ಮುಂಚೆನೇ ಏನು ಇರುತ್ತೆ ಟೈಮು, ಆ ಟೈಮ್ ಒಳಗೆ ಮಾಡಬೇಕು. ಕ್ಯಾಲೆಂಡರ್ನಲ್ಲಿ ಸೂರ್ಯ ಹುಟ್ಟೋ ಟೈಮಿಂಗ್ಸು ಕೆಲವೊಂದು ಕ್ಯಾಲೆಂಡರಲ್ಲಿ ಕೊಟ್ಟಿರ್ತಾರೆ, ಅದನ್ನು ನೋಡಿಕೊಂಡು. ಸೊ ನಾನು ಏನಿಲ್ಲ ಅಂದರೂ 5:45 ಒಳಗೇ ದೀಪ ಎಲ್ಲ ಹಚ್ಚುತ್ತೀನಿ. ಹಾಗೆ ಹಸು ಪೂಜೆ ಮಾಡ್ತಾಯಿದ್ದೆ. ಲೈಟಿಂಗ್ಸ್ ಹಾಕಿರೋದ್ರಿಂದ ಅದು ಕತ್ತು ಮೇಕೆ ಎತ್ತುತ್ತಾ ಇರಲಿಲ್ಲ ಹಸು, ಪಾಪ ಹೆದ್ರುಕೋತಾ ಇತ್ತು. ಸೊ ಅದು ಅಲ್ಲದೆ ಕತ್ತಲೆ ಇತ್ತಲ್ಲ, ಸೊ ಹೋದ ಸರಿ ಮಾಡೋದಕ್ಕೆ ಹೋದಾಗ ನಾನು ಲೈಟಿಂಗ್ಸ್ ಏನೂ ತೊಗೊಂಡೋಗಿರಲಿಲ್ಲ, ಹಾಗೆ ಕಣ್ಣು ಬೆಳಕಲ್ಲಿ ಮಾಡ್ಕೊಂಡು ಹಿಂಗೆ ಬಂದಿದ್ದೆ. ಬಟ್ ಈ ಸರಿ ಬೆಳಕಿಗೆ ಹಾಕಿರೋದ್ರಿಂದ ಅದು ಕೂಡ ಹೆದ್ರ್ಕೊತಾ ಇತ್ತು. ಸೊ ಈ ಅಂದರೆ ಗಬ್ಬಾಗಿದೆ ಹಸು, ಗಬ್ಬಾಗಿರೋದ್ರಿಂದ ಹಸು ಮತ್ತು ಹಸು ಕರು ಎರಡೂ ಮನೇಲಿರೋದ್ರಿಂದ ಅದಕ್ಕೆ ಪೂಜೆ ಮಾಡಿದ್ರೆ ಒಂದು ರೀತಿ ಒಳ್ಳೆಯದೇ ಆಗುತ್ತೆ. ಸೊ ನಮ್ಮಮ್ಮ ಹೇಳೋರು, ಮನೆಯಲ್ಲಿ ಯಜಮಾನ್ರಿಗೆ ಏನಾದರೂ ತೊಂದರೆ ಆದರೆ ಹಸುಗಳು ದೇವ್ರ ಹತ್ರ ಬೇಡ್ಕೋತವಂತೆ, ನನ್ನ ಸಾಕಿರೋ ಯಜಮಾನ್ರಿಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಬಿಟ್ಟು. ಅದು ಎಷ್ಟು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಬಟ್ ಅಮ್ಮ ಹೇಳ್ತಾಯಿದ್ರು ಹಸುಗಳಿಗೆ ಅವಾಗವಾಗ ಮೈ ತೊಳೆದು ಪೂಜೆ ಮಾಡಬೇಕು, ಒಳ್ಳೆಯದು ಅಂತ ಹೇಳಿ. ಅಪ್ಪನ ಮನೆಯಲ್ಲಿ ಅಪ್ಪ ಯಾವಾಗಲೂ ಹೋರಿ ಕರುಗಳನ್ನ ಸಾಕೊಂತಾರೆ ಅಪ್ಪ. ಸೊ ಅವರು ಅಷ್ಟೇ ಸೋಮವಾರ ತುಂಬ ಬಿಸಿ ಇದ್ದಾಗ ಪೂಜೆ ಮಾಡೋದಕ್ಕೆ ಹೋಗಲ್ಲ, ಆದರೆ ಸೋಮವಾರ ನೀಟಾಗಿ ಮೈ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂ ಮಡಿಸಿ ಅದಕ್ಕೆ ಪೂಜೆನ ಮಾಡ್ತಾರೆ. ಸೊ ನಾನು ಅಲ್ಲಿ ನೋಡ್ಕೊಂಬಂದಿದ್ದು. ಅದಾದಮೇಲೆ ಅಮ್ಮ ಹೇಳಿದ್ರು, ಶುಕ್ರವಾರ ಹೇಗಿದ್ರು ಪೂಜೆ ಮಾಡ್ತೀಯಾ, ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೂ ಒಂದು ಸ್ವಲ್ಪ ಪೂಜೆ ಮಾಡು, ಒಳ್ಳೆಯದಾಗುತ್ತೆ ಗೋಧನ್ಗಳಿಗೆ ಪೂಜೆ ಮಾಡಿದ್ರೆ ಅಂತ. ಅದಕ್ಕೋಸ್ಕರ ಈ 5 ವಾರ ಏನಿದೆ ಅದು ಉಪ್ಪಿನ ದೀಪ ಹಚ್ಚುತ್ತಿದ್ದೆ ಅಲ್ವಾ ಲಕ್ಷ್ಮೀ ದೇವಿಗೆ. ಸೊ ಹಸುನು ಕೂಡ ನಮ್ಮ ಮನೆಗೆ ಲಕ್ಷ್ಮೀ ಇದ್ದ ಹಾಗೆ, ಯಾಕಂದರೆ ಹಾಲು ಕೊಡ್ತಾಳೆ. ಸೊ ನಾವು ಹಾಲನ್ನು ಡೈರಿಗೆ ಹಾಕೋದ್ರಿಂದ ದುಡ್ಡು ಕೂಡ ಕೊಡ್ತಾಳೆ. ಸೊ ಹಾಗಾಗಿ ಅದಕ್ಕೆ ಅಂತ ಪೂಜೆ ಮಾಡಿದ್ರೆ ಕಳ್ಕೊಳ್ಳೋದು ಏನಿರುತ್ತೆ ಅಂತ ಹೇಳಿ ಪೂಜೆನ ಮಾಡಿ ಮುಗಿಸ್ಕೊಂಡೆ. ಇದೇ ವಿಶೇಷತೆ ನಂದು ಶುಕ್ರವಾರ. ಹೋದ ವಾರ ಮಾಡಿದಾಗ ನಿಮ್ಗೆ ಹೇಳಿದ್ದೆ, ನೆಕ್ಸ್ಟ್ ವೀಕ್ ನಾನು ಮಾಡಿದಾಗ ನಿಮ್ಮ ಹತ್ರ ಅದನ್ನು ಶೇರ್ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ನಾನು ಪೂಜೆಗೆ ಹೇಗೆಲ್ಲ ರೆಡಿ ಮಾಡ್ತೀನಿ ಅಂತ ಡೀಪಾಗಿ ಏನೂ ಹೇಳ್ಕೊಳ್ಳಿಲ್ಲ, ಯಾಕಂದರೆ ನಮ್ಮದು ಡೋರ್ ಹಿಂಭಾಗ ದೀಪ ಹಚ್ಚೋದ್ರಿಂದ ಅಲ್ಲಿ ಸರಿಯಾಗಿ ನಾನು ಕರೆಕ್ಟಾಗಿ ಇಟ್ಕೊಂಡು ಮಾಡೋದಕ್ಕೆ ಆಗಲ್ಲ ವೀಡಿಯೋನ. ಸೊ ಅಲ್ಲಿ ಶೆಲ್ಫ್ ಥರ ಏನಾದರೂ ಗೋಡೆಗೆ ಫಿಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಆದರೆ ಆಚಾರ್ಯಗಳು ಸಿಗ್ತಾ ಇಲ್ಲ ನಮಗೆ. ಯಾಕಂದರೆ ನಾವು ನಮ್ಮ ಮನೆ ದೇವ್ರಿಗೆ ಯಾವ್ಯಾವುದು ಬೇರೆ ಬೇರೆ ಕ್ಯಾಸ್ಟರ್ನ ನಾವು ಒಳಗಡೆ ಸೇರಿಸೋ ಹಾಗಿಲ್ಲ. ಅದು ದೇವ್ರ ಮನೆಗಂತೂ ಒಬ್ಬ ಸೇರಿಸೋ ಹಾಗೆ ಇಲ್ಲ. ತುಂಬ ಅಂದರೆ ತುಂಬಾ ಪವರ್ಫುಲ್ಲು ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ಭಯ. ನಾವೇ ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಇವಾಗ ತೊಗೊಂಡು ಬಂದು ನಾವೇ ಅದನ್ನು ಫಿಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟು ನೋಡಬೇಕು ಯಾವಾಗ ಫಿಕ್ಸ್ ಮಾಡ್ತಾರೆ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೂ ಒಂದು ಕೆಲಸ ಹೇಳಿದ್ರೆ ಮಾಡೋದೇ ಇಲ್ಲ. ನಾನು LED ಸ್ಟ್ರಿಪ್ನ ತರಿಸಿದೆ ಅಲ್ವಾ, ಸೊ ಅದೆಲ್ಲ ಹಾಗೆ ಇದೆ, ಅದು ಏನೂ ಫಿಕ್ಸ್ ಮಾಡಿಲ್ಲ. ಈ ರೀತಿ ಆಗುತ್ತೆ ನಮ್ಮ ಮನೆಯವ್ರದ್ದು.
ಇವಾಗ ಕಸ ಎಲ್ಲ ಗುಡಿಸಿ ಹಾಗೆ ಮುಖ ತೊಳ್ಕೊಂಬಂದೆ. ಮಧ್ಯಾಹ್ನ ಅಂತೂ ಹೀಗೆ ಮೊಬೈಲ್ ನೋಡ್ತಿದ್ದವಳು ಚೆನ್ನಾಗಿ ನಿದ್ದೆ ಬಂದ್ಬಿಡ್ತು, ಹಾಗೆ ಮಲ್ಕೊಂಬಿಟ್ಟೆ. ಏನಿಲ್ಲ ಅಂದರೂ 1.5 ಗಂಟೆ ನಿದ್ದೆ ಮಾಡಿದ್ದೀನಿ ಇವತ್ತು ಚೆನ್ನಾಗಿ. ಅದು ಎದ್ದೇಳೋಕ್ಕೂ ಆಗ್ತಾಯಿಲ್ಲ. ಸೊ ಅದಕ್ಕೆ ಇವಾಗ ಸ್ವಲ್ಪ ಹೊರಗಡೆ ಕಸ ಎಲ್ಲ ಬಾಚೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಮುಖ ತೊಳ್ಕೊಂಡು ಬಂದುಬಿಟ್ಟೆ. ಸ್ವಲ್ಪ ಫ್ರೆಶ್ ಆದಂಗೆ ಆಗುತ್ತೆ ಮುಖ ತೊಳೆದ್ರೆ ಎದ್ದಿದ ತಕ್ಷಣ. ಸೊ ಇವಾಗ ಒಂದು ಬ್ಲೌಸು ಚಿಕನ್ ಕರಿದು ಒಂದು ಬ್ಲೌಸ್ ಪೀಸ್ ತೊಗೊಂಡು ಬಂದಿದ್ದೆ ಅಂತ ಹೇಳಿದ್ದೆ ಅಲ್ವಾ. ಸೊ ಅದನ್ನು ಕಟಿಂಗ್ ಮಾಡೋಣ ಮಧ್ಯಾಹ್ನ ಮೇಲೆ ಅಂತ ಅಂದ್ಕೊಂಡೆ. ಚೆನ್ನಾಗಿ ನಿದ್ದೆ ಬಂತು ಅಂತ ಹೋಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಅದನ್ನು ಕಟಿಂಗ್ ಮಾಡಬೇಕು. ದಿನೇ ದಿನೇ ಹೀಗೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಮುಖಕ್ಕೆಲ್ಲ ಹಚ್ಕೊಂಡು ಲೈಟಾಗಿ ಕಾಫಿನೋ ಅಥವಾ ಟೀನೋ ಕುಡಿದುಬಿಟ್ಟು ಸೊ ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೊತೀನಿ. ಸೊ ಓಕೆ, ನೋಡೋಣ ಇವತ್ತು ಅದಾದಮೇಲೆ ಏನೆಲ್ಲ ಕೆಲಸಗಳಿದೆ ಅಂತ. ಸಾಂಬಾರು ಕೂಡ ಮಧ್ಯಾಹ್ನ ಮಾಡಿಲ್ಲ ನಾನು, ರಾತ್ರಿಗೆ ಏನು ಮಾಡೋದು ಗೊತ್ತಾಗ್ತಿಲ್ಲ. ಸೊ ನೋಡಬೇಕು, ಮನೆಯವ್ರನ್ನೆಲ್ಲ ಕೇಳಿ ಡಿಸ್ಕಸ್ ಮಾಡಿ ರಾತ್ರಿಗೆ ಏನಾದ್ರೂ ಮಾಡಬೇಕು ಇವಾಗ. ಅಷ್ಟರಲ್ಲಿ ಬ್ಲೌಸ್ನ ಇವತ್ತೇ ಕಟಿಂಗ್ ಮಾಡಿಟ್ರೆ ನಾಳೆ ಬೆಳಗ್ಗೆ ಎದ್ದು ಹೊಲ್ಕೋಬೋದು ಅಂತ ಹೇಳಿಬಿಟ್ಟು. ಸೊ ಓಕೆ, ಇವಾಗ ಬನ್ನಿ ಸ್ವಲ್ಪ ಮುಖಕ್ಕೆ ಮಾಯ್ಶ್ಚರೈಸರ್ ಎಲ್ಲ ಹಚ್ಕೊಂಡು ಆಮೇಲೆ ಕಟಿಂಗ್ ಮಾಡ್ಕೊತೀನಿ.
ಹಾಗೆ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ಸಿಸ್ ಯಾಕೆ ನಿಮ್ಮ ಮನೆ ಹತ್ರ ಯಾವ ಮನೆಗಳು ಇಲ್ಲ ಅಂತ ಹೇಳಿ. ನಮ್ಮ ಮನೆ ಹತ್ರ ಎಲ್ಲ ಜಮೀನು ನಮ್ಮದು ಮತ್ತು ನಮ್ಮ ಚಿಕ್ಕ ಮಾವವ್ರದ್ದೇ ಇದ್ದರೆ ಯಾರು ತಾನೇ ಬಂದು ಮನೆ ಕಟ್ಕೊತಾರೆ? ಸೊ ಹಾಗಾಗಿ ಇಲ್ಲಿ ಸುತ್ತಮುತ್ತ ಇರೋದೆಲ್ಲ ಜಮೀನು ನಮ್ಗಳ್ದೇ ಆಗಿರೋದ್ರಿಂದ, ಅಂದರೆ ನಮ್ಮ ಚಿಕ್ಕ ಮಾವಂದು ಮತ್ತು ನಮ್ಮದು ಇಬ್ಬರದು ಕೂಡ ಮಿಕ್ಸಲ್ಲಿದೆ. ಸೊ ಗೇಟನ್ನ ನಿಮಗೆ ಯಾವಾಗಲಾದರೂ ಒಂದ್ಸಲ ತೋರಿಸ್ತೀನಿ. ನಮ್ಮದು ಜಮೀನು ಎಲ್ಲಿಗೆ ಲಾಸ್ಟ್ ಆಗುತ್ತೆ ಅಲ್ಲೂ ಒಂದು ಗೇಟ್ ಇದೆ, ಸ್ಟಾರ್ಟ್ ಆಗುತ್ತೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲೊಂದು ಗೇಟ್ ಇದೆ. ಸೊ ಎರಡು ಸೈಡು ಗೇಟ್ ಇದೆ. ಗೇಟ್ ಒಳಗಡೆ ನಮ್ಮ ಮನೆ ಮತ್ತು ಅವ್ರ ಮನೆ ಇಬ್ಬರದ್ದು ಕೂಡ ಇದೆ. ಸೊ ಹಾಗಾಗಿ ಇಲ್ಲಿ ಬೇರೆಯವ್ರದ್ದು ಜಮೀನು ಇಲ್ಲದೆ ಇರೋ ಕಾರಣ ಯಾರು ಕೂಡ ಮನೆ ಕಟ್ಕೊಂಡಿಲ್ಲ. ಇಲ್ಲಾಂದರೆ ಖಂಡಿತ ಬರ್ತಾರೆ. ನಾವು ಗೇಟನ್ನು ತೋರಿಸ್ತೀನಿ ಬೇಕಾದರೆ ವಾಕ್ ಹೋದಾಗ. ಆ ಗೇಟಿಂದ ಆಚೆಗೆ ತುಂಬ ಮನೆಗಳಿದೆ. ಸೊ ಹಾಗಾಗಿ ನಾವು ಕೂಡ ಅದೇ ಪ್ಲ್ಯಾನಲ್ಲಿರೋದು, ನಾವೇನಾದರೂ ಮನೆ ಕಟ್ಟೋದಾದರೆ ಅಲ್ಲಿ ಗೇಟ್ ಹತ್ರನೇ ಕಟ್ಟೋಣ. ಯಾಕಂದರೆ ಒಂದು ಸೈಡ್ ಗೇಟ್ ಹತ್ರ ನಮ್ಮ ಚಿಕ್ಕ ಮಾವವ್ರದ್ದು ಮನೆ ಇದೆ. ಸೊ ಇನ್ನೊಂದು ಸೈಡ್ ಗೇಟ್ ಹತ್ರ ಯಾರ ಮನೆಯೂ ಇಲ್ಲ, ನಾವೇ ಕಟ್ಟೋಣ ಅಂತ ಪ್ಲ್ಯಾನ್ ಆಗಿದೆ. ಸೊ ಒಟ್ಟಿನಲ್ಲಿ ಜಾಗನ ಫಿಕ್ಸ್ ಮಾಡ್ಕೊಂಡಿದ್ದೀವಿ, ಬಟ್ ಯಾವಾಗ ಕಟ್ತೀವಿ ಗೊತ್ತಿಲ್ಲ. ಸೊ ದೇವರ ಒಂದು ಕೃಪೆ ಇರಲೇಬೇಕಲ್ವ. ಭೂಮಿ ತಾಯಿ ಯಾವಾಗ ಅವಳ ಜಾಗದಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ಅಸ್ತು ಅಂತ ಹೇಳ್ತಾಳೋ ಆವಾಗಲೇ ನಾವು ಕಟ್ಕೊಳ್ಳೋದಕ್ಕಾಗೋದು. ನೋಡೋಣ, ಇದೇ ಒಂದು ರೀಸನ್ನು ಅಷ್ಟೇ. ಸೊ ಇದು ಬಿಟ್ಟರೆ ಇನ್ನೇನೂ ಇಲ್ಲ. ಇಲ್ಲಾಂದರೆ ಬೇರೆಯವರೆಲ್ಲ ಜಮೀನು ಇದ್ದಿದ್ರೆ ಪಕ್ಕ ಬಂದು ಎಲ್ಲರೂ ಕಟ್ಕೊತಿದ್ರು. ಇವಾಗೆಲ್ಲ ತುಂಬ ಜನ ತೋಟದ ಹತ್ರನೇ ಮನೆಗಳನ್ನ ಕಟ್ಕೊತಾ ಇದ್ದಾರೆ. ಸೊ ಇಲ್ಲಿ ಸುತ್ತಮುತ್ತ ನಮ್ಮದೇ ಆ ಜಮೀನು ಇರೋದ್ರಿಂದ ಯಾರು ಕೂಡ ಬಂದು ಮನೆ ಕಟ್ಕೊಂಡಿಲ್ಲ.
ಸೊ ಫ್ರೆಂಡ್ಸ್, ನೈಟ್ ಆಗಿದೆ, ಅಲ್ಲೇ ಊಟ ಮಾಡಿ ಆಯಿತು. ಸೊ ಹಾಗೆ ವಾಕ್ ಮಾಡೋಣ ಅಂತ. ಡೈಲಿ ಬರೋದಿಲ್ಲ ನಾನು ಹೊರಗಡೆ ವಾಕ್ ಮಾಡೋದಕ್ಕೆ, ಮನೆಯೊಳಗೆ ಸ್ವಲ್ಪ ಓಡಾಡಿಬಿಟ್ಟು ಮಲ್ಕೊತೀನಿ. ಬಟ್ ಇವತ್ತು ಸ್ವಲ್ಪ ಯಾಕೋ ಹೊರಗಡೆ ಓಡಾಡಬೇಕು ಅಂತ ಅನ್ನಿಸ್ತು. ಸೊ ನಮ್ಮನೆ ಸುತ್ತ ಇರೋವಂಥ ನೇಚರ್ ನೋಡ್ತಿದ್ದ ಹಾಗೇ ಫುಲ್ಲು ಒಂಥರ ಪಾಸಿಟಿವಿಟಿ ಅನ್ನೋದು ಸಡನ್ನಾಗಿ ಬಂದುಬಿಡುತ್ತೆ. ಸೊ ಎಷ್ಟೋ ಜನ ಹೇಳ್ತಾರೆ, ಇಲ್ಲಿ ಅಮ್ಮ ಎಲ್ಲ ಹೇಳ್ತಿರ್ತಾರೆ, ಒಬ್ಬಳೇ ಓಡಾಡಬೇಡ ಹೊರಗಡೆ ಬಂದು ಅಂತ ಹೇಳಿಬಿಟ್ಟು. Because ಅವ್ರಿಗೊಂದು ಸ್ವಲ್ಪ ಭಯ ಅನಿಸುತ್ತೆ. ಅವ್ರಿಗೆ ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಇಲ್ಲಿ ಹೊಸದಾಗಿ ನಮ್ಮ ಮನೆಗೆ ಏನಾದರೂ ಬಂದರು ಅಂದರೆ ಖಂಡಿತ ಭಯ ಆಗುತ್ತೆ, ಹೇಗಿರ್ತೀಯ ಮನೆಯಲ್ಲಿ ಅಂತ ಹೇಳ್ತಾರೆ. ಬಟ್ ನಮ್ಗೆ ಯಾವತ್ತೂ ಇಲ್ಲಿ ಒಂಥರ ನೆಗೆಟಿವಿಟಿ ಅನ್ನೋದೇನು ಆ ಥರ ಏನೂ ಆಗಿಲ್ಲ. ಸೊ ಎಲ್ಲ ಹೊರಗಡೆ ಒಬ್ಬಳೇ ಆರಾಮಾಗಿ ಓಡಾಡ್ತೀನಿ, ನನಗೇನು ತೊಂದರೆ ಇಲ್ಲ, ಹಾಗೆ ಏನು ಭಯನೂ ಕೂಡ ಆಗಲ್ಲ ನನಗೆ. ಸೊ ಹೀಗೆ ವಾಕ್ ಮಾಡ್ತಾ ಇರ್ತೀನಿ. ಏನಾದರೂ ನಮ್ಮದು ಪಿಂಟು ಇದೆ, ಸೊ ಏನಾದರೂ ಒಂದು ಸ್ವಲ್ಪ ಸೌಂಡ್ ಬಂದರೆ ಸಾಕು, ಏನಾದ್ರೂ ಯಾರಾದರೂ ಕಾಣಿಸ್ಬಿಟ್ರೆ ಸಾಕು ಬೊಗಳು ಬಿಡುತ್ತೆ. ಆವಾಗ ಗೊತ್ತಾಗುತ್ತೆ, ಓ ಯಾರೋ ಬರ್ತಿದ್ದಾರೆ, ಇಲ್ಲ ಅಂತಂದರೆ ಏನಾದರೂ ಸೌಂಡ್ ಆಗಿರೋದಕ್ಕೆ ಬೊಗಳ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆವಾಗ ಒಳಗಡೆ ಹೊರಟೋಗ್ತೀನಿ. ಓಕೆ, ಸ್ವಲ್ಪ ಹಾಗೆ ವಾಕ್ ಮಾಡಿ ಮುಗಿಸ್ಬಿಟ್ಟು ಒಳಗಡೆ ಹೋಗಬೇಕು. ಒಂದು 10-15 ರೌಂಡ್ ಹಾಕ್ತೀನಿ ಅಷ್ಟೇ, ವಾಕ್ ಮಾಡ್ತೀನಿ. ಸೊ ಹಾಗೆ ವಿಡಿಯೋನ ಇವತ್ತು ಎಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಲೈನಿಂಗ್ ಮಾತ್ರ ಕಟ್ ಮಾಡಿದ್ದೀನಿ. ಬೆಳಗ್ಗೆಗೆ ಇನ್ನೊಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಹೊಲಿಯೋಣ ಅಂತ ಹೇಳಿ ಹಾಗೆ ಇಟ್ಟಿದ್ದೀನಿ. ಸೊ ನೋಡೋಣ, ನಾಳೆ ಬೆಳಗ್ಗೆ ಎದ್ದು ಅದನ್ನೆಲ್ಲ ಮುಗಿಸ್ಕೊತೀನಿ. ಇವಾಗ ಸದ್ಯಕ್ಕೆ ಸಂಜೆವರೆಗೂ ಅಂದರೆ 7, 7:30ವರೆಗೂ ಅದನ್ನೆಲ್ಲ ಮಾಡಿದೆ. ಅದಾದಮೇಲೆ ಇನ್ನು TV ಧಾರಾವಾಹಿ ನೋಡೋದು. ಸೊ ಇವತ್ತು ಮಗನಿಗೆ ನಾಳೆ ಹಿಂದಿ ಸಬ್ಜೆಕ್ಟ್ ಇದೆ. ಸೊ ಹಿಂದಿ ಇರೋದ್ರಿಂದ ಅವ್ನಿಗೊಂದು ಸ್ವಲ್ಪ ಈಸಿ ಇದೆ. ಸೊ ಹಾಗಾಗಿ ಅವನು ಕೂಡ 8:30ಗೆಲ್ಲ ಮುಗಿಸ್ಕೊಂಡು ಬಂದ. 8:30ಗೆಲ್ಲ TV ನೋಡಿಕೊಂಡು ಹಾಗೆ ಊಟನೂ ಮುಗಿಸ್ಕೊಂಡು ಇನ್ನೂ 9 ಗಂಟೆ ಆಗಿದೆ. ಸೊ ವಾಕ್ ಮಾಡ್ತಾಯಿದ್ದೀನಿ. ವಾಕ್ ಮಾಡಿ ಆದಮೇಲೆ ಒಳಗಡೆ ಹೋಗಬೇಕು. ಈ ಮರ ಕಾಣಿಸ್ತಾ ಇದೆ ಅಲ್ಲ, ಸೊ ಇಲ್ಲಿ ಯಾವಾಗಲೂ ಬಾವಲಿಗಳು ಬಂದು ಕುತ್ಕೋತಾ ಇರ್ತವೆ. ಆ ಹಣ್ಣಿದೆ ಒಂದು, ಸೊ ಇಲ್ಲೇ ಹಾರಾಡ್ತಾ ಇದೆ ನೋಡಿ, ಒಂದು ಹಾರಾಡ್ಕೊಂಡು ಆ ಕಡೆ ಹೊರಟೋಯ್ತು.
ಸೊ ಯಾವಾಗಲೂ ಅಷ್ಟೇ ಈ ಮರದಲ್ಲಿ ಯಾವಾಗಲೂ ಬಾವಲಿ ಕುತ್ಕೊತಾನೆ ಇರುತ್ತೆ. ಸೊ ಮಿಡ್ ನೈಟಲ್ಲಿ ಒಂದ್ಸರಿ ಹೊರಗಡೆ ಬರ್ತೀನಿ ಅಲ್ವಾ, ಮಿಡ್ ನೈಟಲ್ಲಿ ಆಚೆ ಬರ್ತಿದ್ದಾಗೇ ರೆಕ್ಕೆ ಹೇಗೆ ಸೌಂಡ್ ಮಾಡುತ್ತೆ ಅಂತ ಅಂದರೆ ಪಟ್ ಅಂತ ಹಾರೋಗ್ಬಿಡುತ್ತೆ. ಫುಲ್ಲು ಪಿನ್ ಪಾಯಿಂಟ್ ಸೈಲೆಂಟ್ ಇರುತ್ತೆ. ಎಷ್ಟು ಸೈಲೆಂಟ್ ಇರುತ್ತೆ ಅಂದರೆ, ಸೊ ಆವಾಗ ಸ್ವಲ್ಪ ಭಯ ಆಗಿಬಿಡುತ್ತೆ ನನಗೆ, ಏನು ಹಿಂಗೆ ಹಾರಾಡ್ತಿದೆಯಲ್ಲ ಅಂತ ಹೇಳಿ. ಕಾಯಿಗಳೆಲ್ಲ ನೋಡಿ ಇಲ್ಲೊಂದು ಹಾರಾಡ್ತಾ ಇದೆ. ಸೊ ಆ ಕಡೆ ಹೋಯಿತು. ಸೊ ನೋಡಿ ಅಲ್ಲೇ ಹಾರಾಡ್ತಾ ಇದೆ ಬಾವಲಿ. ಈ ಮರದಲ್ಲಿ ಜಾಸ್ತಿ ಹಾಗೆ ಇದರಲ್ಲಿ ಹಣ್ಣುಗಳಿದೆ, ಒಂಥರ ಹಣ್ಣು, ಅದನ್ನೆಲ್ಲ ಕೆಳಗಡೆ ಬಿದ್ದು ತಿಂದು ತಿಂದು ಸ್ವಲ್ಪ ಸ್ವಲ್ಪ ತಿಂದು ತಿಂದು ಕೆಳಗಡೆ ಹಾಕ್ಬಿಟ್ಟಿದೆ. ಸೊ ಓಕೆ, ಹೀಗೆ ವಿಡಿಯೋ ಮಾಡಿದಾಗೂ ಆಯಿತು. ಸೊ ನಾನೊಂದು 4-5 ರೌಂಡ್ ಆಲ್ರೆಡಿ ಹಾಕಿದ್ದೀನಿ, ಇನ್ನೊಂದು 5 ರೌಂಡ್ ಹಾಕ್ಬಿಟ್ಟು ಹೋಗಿ ಮಲ್ಕೊತೀನಿ. ಓಕೆ, ಸೊ ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡಿದರೆ, ಸೊ ಯಾರಾದರೂ ಹೊಸದಾಗಿ ನನ್ನ ವೀಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಮುಗಿಸ್ತೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.